ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆಲ್ರೆಡಿ ನೋಡಿದ್ರೆ ನನಗೂ ತುಂಬ ಜನ ಮೆಸೇಜ್ ಮಾಡಿದರು, ಬ್ರೋ ಇದ್ರ ಬಗ್ಗೆ ವಿಡಿಯೋ ಮಾಡಿ ಮಾತಾಡಿ ಬ್ರೋ ಅಂತ. ಸೊ ಆಗ ನಾನು ದುಡ್ಕೋದು ಬೇಡ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ, ಎಲ್ಲ ವಿಡಿಯೋ ಕಲೆಕ್ಟ್ ಮಾಡಿಕೊಂಡು ಏನು ಕತೆ ಏನಂತ ನೋಡ್ಬಿಟ್ಟೆ ರಿಯಾಕ್ಟ್ ಮಾಡೋಣ ಅಂದ್ಬಿಟ್ಟು. ಬಟ್ ಸೋಷಿಯಲ್ ಮೀಡಿಯಾ ಎಷ್ಟು ಕಚಡ ಇದೆ ಅಂದರೆ, ವಿಷಯ ಇರೋದು ಬೇರೆ, ಅದನ್ನು ಪೋರ್ಟ್ರೇಟ್ ಮಾಡುವಂಥ ರೀತಿಗಳು ಬೇರೆ. ಬರೀ ಸಂಗೀತ ಅಥವಾ ಕಾರ್ತಿಕ್ ಈ ವಿಷಯಗಳಂತಾರೆ, ಎಲ್ಲರ ವಿಷಯದಲ್ಲೂ ಇದೇ ರೀತಿ ಆಗುವಂಥದ್ದು. ಗೈಸ್, ಒಂದು ರೆಸ್ಪಾನ್ಸಿಬಲ್ ಆಗಿರ್ತೀರಾ, ಯಾವುದೇ ವಿಡಿಯೋಗಳನ್ನ ಶೇರ್ ಮಾಡೋಕ್ಕಿಂತ ಮುಂಚೆ, ಆ ವಿಷಯನ ಹೇಳೋಕ್ಕಿಂತ ಮುಂಚೆ ಅದು ಏನು ಎಕ್ಸಾಕ್ಟ್ ಆಗಿರುತ್ತೆ ಅದನ್ನು ಹೇಳಿ. ಯಾಕಂದರೆ ನಿಮ್ಮ ಮನೆಯವರಾಗಿದ್ದರೂ ಇದೇ ರೀತಿ ಅದನ್ನು ಸ್ಪ್ರೆಡ್ ಮಾಡ್ತೀರಾ ಇಲ್ಲ ಅಲ್ವಾ? ಸಲ ಯೋಚನೆ ಮಾಡಿ. ಅಲ್ಲಿ ನಿಜವಲ್ಲ ಆ ಥರ ಇದ್ದಾಗ ತಪ್ಪಿಲ್ಲ, ನೀವು ಶೇರ್ ಮಾಡಿ, ಬಟ್ ಫುಲ್ ಸ್ಟೋರಿನ ಶೇರ್ ಮಾಡಿ. Because ಆ ವಿಡಿಯೋ ಇರೋದು ಬೇರೆ, ನೀವು ಮಾಡ್ತಿರೋದು ಅದನ್ನು ಕನ್ವೆ ಮಾಡ್ತಿರೋ ರೀತಿ ಬೇರೆ. ಮಾತಾಡೋದ್ರ ಬಗ್ಗೆ ಓಕೆನಾ? ಅದಕ್ಕಿಂತ ಮುಂಚೆ ಇವಾಗ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಬನ್ನಿ, ಅದಾದಮೇಲೆ ಮಾತಾಡೋಣ.
ಇದೆ
ಈ ವಿಚಾರ ಕಾರ್ತಿಕ್ಗೆ ಗೊತ್ತಿತ್ತ, ಸಂಗೀತ ಈ ತರ ಮಾತಾಡಿದ್ದಾರೆ ಅಂದ್ರೆ ಕಾರ್ತಿಕ್ ಸಂಗೀತನ ಇನ್ಅಪ್ರೋಪ್ರಿಯೇಟ್ ಆಗಿ ಟಚ್ ಮಾಡ್ತಾ ಇದ್ದಾರೆ ಅಂತ, ಸಂಗೀತ ಮನ್ಸಲ್ಲಿದೆ ಅಂತ.
ಅವ್ರಿಗೂ ಅದು ಅವ್ರು ಹೇಳಿದಾರಲ್ಲ, ಇಲ್ಲ ಮನ್ಸಲ್ಲಿದೆ ಅಂತ ಅದನ್ನ ಅವ್ರು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅದನ್ನ ಅವ್ರು ಆಮೇಲೆ ಹೇಳಿದ್ರು.
ಹಾ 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 ಹ್ಮ್ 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 ಹ್ಮ್
ಅದು ಮಾತು ಇನ್ನೊಮ್ಮೆ ಬಂತು. ಅದು ಆಕ್ಚುಲಿ ಇನ್ನೊಮ್ಮೆ ಬಂದಾಗ, ಇನ್ನೊಮ್ಮೆ ಯಾವ್ದು ನಾನು ಇದ್ದಾಗಲೇ ಒಂದು ಟಾಸ್ಕ್ ಚಟುವಟಿಕೆ ಬಂದಾಗ ಅದನ್ನ ತಿರ್ಗಾ ಹೇಳ್ತಾರೆ ಅವರು. ಮೈಕಲ್ ಅದನ್ನ ಪದೇ ಪದೇ ಹೇಳ್ತಾ ಇದ್ರು, ಈ ತರ ಒಂದು ಸ್ಟೇಟ್ಮೆಂಟ್ ಲೈಫ್ ಡ್ಯಾಮೇಜಿಂಗ್ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ನಾನು ಅದು ಹಂಗೆ ಹೇಳಿದ್ದಲ್ಲ, ಆ ವಿಚಾರ ನಾನು ಇಲ್ಲಿ ಇನ್ನೊಮ್ಮೆ ತೆಗಿಯಲ್ಲ, ಯಾಕಂದ್ರೆ ನಾನು ಕಾರ್ತಿಕ್ ಅದ್ರ ಬಗ್ಗೆ ಮಾತಾಡಿದೀವಿ, ನಾನು ಯಾಕೆ ಹೇಳಿದೀನಿ ಅಂತ ಅವರಿಗೆ ತಿಳಿಸಿದೀನಿ, ನಾನು ಅಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ ಅಂತ ಅಲ್ಲೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಮೈಕಲ್ ಅವರು ಅದನ್ನ ತಗೊಳಲ್ಲ, ಅದನ್ನ ಬೈ ಮಾಡಲ್ಲ, ಅವರು ತಲೆಯಲ್ಲಿ ಹಂಗೆ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಮೈಕಲಿ ಕಾರ್ತಿಕ್ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ.
ಕಾರ್ತಿಕ್ ಮೇಲೆ ರೆಸ್ಪೆಕ್ಟ್ ಇದೆ ಅಂತ ಅಲ್ಲ, ಅವರಿಗೆ ಕಾರ್ತಿಕ್ ಮೇಲೆ ರೆಸ್ಪೆಕ್ಟ್ ಇದೆ ಅಂತ ಅಲ್ಲ, ಅವ್ರು ಯಾರೇ ಆಗ್ಲಿ ಕಾರ್ತಿಕ್ ಜಾಗದಲ್ಲಿ ಯಾರೇ ಇದ್ರು, ನಾನಿದ್ರು ಪ್ರತಾಪ್ ಇದ್ರು, ಒಬ್ರು ಒಂದು ಹುಡುಗಿ ಇನ್ನೊಂದು ಹುಡುಗನ್ಗೆ ಒಂದು ಶೋ ಅಲ್ಲಿ ಆ ತರ ಒಂದು ಇದ್ ಮಾಡಿದ್ರೆ ಅವನ ಕರಿಯರ್ ಡ್ಯಾಮೇಜ್ ಆಗತ್ತೆ.
ಹ್ಮ್
ಅವರಿಬ್ರು ಫ್ರೆಂಡ್ಸ್ ಆಗಿದ್ದವರು, ಒಂದು ಫ್ರೆಂಡ್ಸ್ ಆಗಿದ್ದವ್ರಿಗೆ ಆ ತರ ಹೇಳೋದಾದ್ರೆ ಯಾರಿಗೂ ಏನು ಹೇಳ್ಬೋದು ಅಂತ ಒಂದು ತಲೆಯಲ್ಲಿ ಬಂದಿತ್ತು. ಅವ್ರ ಬಗ್ಗೆ ರೆಸ್ಪೆಕ್ಟ್ ಅಂತ ಅಲ್ಲ, ನನ್ನ ಪ್ರಕಾರ, ನಾನು ನೋಡಿದ ಪ್ರಕಾರ. ಸೊ ಇದು ಎಲ್ಲ ನೆಗೆಟಿವ್ಸ್, ವೆರಿ ಹೈ ನೆಗೆಟಿವ್ಸ್ ಬರ್ತಾ ಇತ್ತು ಅವರಿಗೆ. ಆಮೇಲೆ ಅವರು ಏನು ಮಾಡಕ್ ಹೋಗ್ತಾರೆ ಅಲ್ಲೆಲ್ಲ ಈ ತರ ಆಕ್ಟಿವಿಟೀಸ್ ಅಲ್ಲೂ ಈ ತರ ಇವರು ರೆಸ್ಪಾನ್ಸ್ ನೆಗೆಟಿವ್ಸ್ ಬಂದಾಗ ಅದು ಜಾಸ್ತಿ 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 ಡೆವಲಪ್ ಆಗಿ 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 ಮೈಕಲ್ ಹೊರಗಡೆ ಅದು ನೀವು ನೋಡಿದ್ರಲ್ಲ ನಮ್ದು ಮಾಲಕರ ಟಾಸ್ಕ್ ಅಲ್ಲಿ ಅವರಿಗೆ ಕಂಪ್ಲೀಟ್ ಇದಾಗ ಹೋಗ್ಬಿಟ್ರು ಅವರು ಮೈಕಲ್. ಯಾಕಂದ್ರೆ ಅವರು ಕೊಟ್ಟಿದ್ದು ದುಡ್ಡು, ಅವ್ರಿಗೆ ಕೊಟ್ಟಂತ ಎಕ್ಸ್ಪ್ಲನೇಷನ್ಸ್ ಅದು ಇದು ಲಾಸ್ಟ್ it ಅಂತಾನೆ ಹೇಳ್ಬೋದು. ಮೈಕಲ್ ಕಂಪ್ಲೀಟ್ಲಿ ಲಾಸ್ಟ್ ಆಗಿ.
ಸೊ ಈಗ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನಿಸ್ತು ಗೈಸ್? ಇವಾಗ ಅವಿನಾಶ್ ಅವರು ಇಂಟರ್ವ್ಯೂ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆ ಆಚೆ ಬಂದಮೇಲೆ ಫಸ್ಟ್ ನ್ಯೂಸ್ ಕನ್ನಡದಲ್ಲಿ. ಸೊ ಅದು ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರೋದು, ಓಕೆನಾ? ಸೊ ಇಲ್ಲಿ ಸಂಗೀತ ಶೃಂಗೇರಿ ಆರೋಪದ ಬಗ್ಗೆ ಕಾರ್ತಿಕ್ ಮಹೇಶ್ಗೆ ಗೊತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಆ್ಯಂಡ್ ಅದಕ್ಕೆ ತಕ್ಕಂತೆ ಒಂದು ವಿಷಯಗಳಿದೆ, ಸೊ ಅದ್ರ ಬಗ್ಗೆ ಕೇಳೋಣ.
ಈ ವಿಚಾರ ಕಾರ್ತಿಕ್ ಗೊತ್ತಿತ್ತ, ಸಂಗೀತ ಈ ತರ ಮಾತಾಡಿದ್ದಾರೆ ಅಂದ್ರೆ ಕಾರ್ತಿಕ್ ಸಂಗೀತನ ಇನ್ಅಪ್ರೋಪ್ರಿಯೇಟ್ ಆಗಿ ಟಚ್ ಮಾಡ್ತಾ ಇದ್ದಾರೆ ಅಂತ
ಸೊ ಇಲ್ಲಿ ಕಾರ್ತಿಕ್ ಅವ್ರಿಗೆ ಗೊತ್ತಾ ಅಂತ ಕೇಳ್ತಿರುವಂಥದ್ದು, ಅಂದರೆ ಸಂಗೀತ ಅವರು ಇವಾಗ ಏನು ಸ್ಟೇಟ್ಮೆಂಟ್ ಮಾಡಿದ್ರೆ ಅಂತ ಬರ್ತಿದೆ ಇವಾಗ ಕಾರ್ತಿಕ್ ಅವ್ರ ಬಗ್ಗೆ, ಅದ್ರ ಬಗ್ಗೆ ಗೊತ್ತಿದೆಯಾ ಇಲ್ವಾ ಏನು ಕತೆ ಅಂತ ಕೊಡ್ತಿರುವಂಥದ್ದು. ಇದು ಎಲ್ಲೂ ತೋರಿಸ್ತಾ ಇಲ್ಲ ಈ ವಿಡಿಯೋನ, ಓಕೆನಾ? ಈ ಕ್ಲಿಪ್ಪೆಲ್ಲ ಸಿಗ್ತಾ ಇಲ್ಲ, ಬೇರೆ ಬೇರೆದಿದೆ.
ಮನ್ಸಲ್ಲಿದೆ ಅಂತ.
ಇಲ್ಲ, ಮನ್ಸಲ್ಲಿದೆ ಅಂತ ಅದನ್ನ ಅವ್ರು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಆಮೇಲೆ
ಹಾ ಹಾ
ಸೊ ಇಲ್ಲೇ ಕ್ಲಿಯರ್ ಆಗ್ತಿದೆ ಗೈಸ್, ಸಂಗೀತ ಮತ್ತು ಕಾರ್ತಿಕ್ ಮಧ್ಯ ಈ ವಿಷಯ ಕ್ಲಿಯರ್ ಆಗಿದೆ, ಓಕೆನಾ? ಇದು ಪ್ರಾಬ್ಲಮ್ ಇರುವಂಥದ್ದು ಮೈಕಲ್, ಅಂದರೆ ಸಂಗೀತ ಹೇಳುವಂಥ ವಿಷಯನ ಮೈಕಲ್ ತಗೊಂಡಿರುವಂಥ ರೀತಿ ಇವಾಗಲೂ ಹಾಗೇ ಇದೆ. ಅವರು ಅರ್ಥ ಮಾಡ್ಕೊಂಡಿಲ್ಲ ಸಂಗೀತ ಅವ್ರು ಏನು ಹೇಳಿದ್ರು ಮತ್ತು ಅವರಿಬ್ಬರ ಮಧ್ಯೆ ಸಾಲ್ವ್ ಆಗಿದೆ. ಆದರೆ ಕಾ ಇವರು ಮೈಕಲ್ ಆ ವಿಷಯ ಯಾವ ರೀತಿ ತಗೊಂಡ್ರೋ ಅದು ಕ್ಲಿಯರ್ ಆಗಿಲ್ಲ ಅನ್ನುವಂಥದ್ದು ನಮ್ಮ ಅವಿನಾಶ್ ಅವರು ಹೇಳ್ತಿರುವಂಥದ್ದು.
ಅವ್ರು ಆಮೇಲೆ ಹೇಳಿದ್ರು, ಅದು ಮಾತು ಇನ್ನೊಮ್ಮೆ ಬಂತು. ಅದು ಆಕ್ಚುಲಿ ಇನ್ನೊಮ್ಮೆ ಬಂದಾಗ
ಹ್ಮ್ ಹ್ಮ್
ಆ್ಯಂಡ್ ಇಲ್ಲಿ ಈ ಥರ ವಿಷಯಗಳೆಲ್ಲ ಅಟ್ಲೀಸ್ಟ್ ಪಬ್ಲಿಕ್ ಆದರೆ ಅಟ್ಲೀಸ್ಟ್ ಒಂದು ಕ್ಲಾರಿಟಿ ಸಿಗುತ್ತೆ. ಈಗ ಕಲರ್ಸ್ ಕನ್ನಡದವರು ಇದನ್ನು ನಮ್ಗೆ ತೋರಿಸೇ ಇಲ್ಲ, ಓಕೆನಾ? ಸೊ ಈ ತೋರಿಸಿದ್ರೆ ಅಟ್ಲೀಸ್ಟ್ ಜನ ತಪ್ಪು ಸರಿನ ಹುಡುಕಾಡ್ತಿದ್ರು, ಆವಾಗ ಒಂದು ಕ್ಲಾರಿಟಿ ಸಿಗ್ತಾಯಿತ್ತು ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನೆಲ್ಲಾದರೂ. ಬಟ್ ಅದು ಸಿಕ್ಕಿಲ್ಲ.
ಇನ್ನೊಮ್ಮೆ ಯಾವ್ದು ನಾನು ಇದ್ದಾಗಲೇ ಒಂದು ಟಾಸ್ಕ್ ಚಟುವಟಿಕೆ ಬಂದಾಗ ಅದನ್ನ ತಿರ್ಗಾ ಹೇಳ್ತಾರೆ ಅವರು ಮೈಕಲ್ ಅದನ್ನ
ಹ್ಮ್ ಹ್ಮ್
ಸೊ ಇದು ಮೈಕಲ್ ತಿರ್ಗಾ ಸ್ಟೇಟ್ಮೆಂಟ್ನ ತೆಗ್ದಿರುವಂಥದ್ದು, ಸಂಗೀತ ಹೇಳಿರುವಂಥದ್ದು, ಕಾರ್ತಿಕ್ ಹೇಳಿದಂಥದ್ದನ್ನ, ಓಕೆನಾ?
ಪದೇ ಪದೇ ಹೇಳ್ತಾ ಇದ್ರು ಈ ತರ ಒಂದು ಸ್ಟೇಟ್ಮೆಂಟ್ ಲೈಫ್ ಡ್ಯಾಮೇಜಿಂಗ್ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ನಾನದು ಹಂಗೆ ಹೇಳಿದ್ದಲ್ಲ, ಆ ವಿಚಾರ ನಾನು ಇಲ್ಲಿ ಇನ್ನೊಮ್ಮೆ ತೆಗಿಯಲ್ಲ, ಯಾಕಂದ್ರೆ ನಾನು ಕಾರ್ತಿಕ್ ಅದ್ರ ಬಗ್ಗೆ ಮಾತಾಡಿದೀನಿ, ನಾನು ಯಾಕೆ ಹೇಳಿದೀನಿ ಅಂತ ಅವರಿಗೆ ತಿಳಿಸಿದೀನಿ, ನಾನು ಅಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ
ಹ್ಮ್ ಹ್ಮ್
ಸೊ ಇಲ್ಲಿ ಕ್ಲಿಯರ್ ಆಗಿರೋ ವಿಷಯನ ಯಾವ ಥರ ಪ್ರೋಟೇಟ್ ಮಾಡ್ತಿದ್ದಾರೆ ಅಂದರೆ ಕಂಪ್ಲೀಟ್ ರಾಂಗ್ ಆಯ್ತು ಇದು. ಯಾವುದೇ ಸ್ಪರ್ಧೆಗೂ ಈ ಥರ ಕೆಲಸಗಳನ್ನ ಮಾಡಬೇಡಿ. ಆ್ಯಂಡ್ ಇಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಇವರಿಬ್ಬರ ಮಧ್ಯೆ ಏನೇ ನಡೆದ್ರು ಕೂಡ ಅವರಿಬ್ಬರು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಆ್ಯಂಡ್ ಸಂಗೀತ ಕ್ಲಿಯರಾಗಿ ಹೇಳಿದ್ದಾರೆ, ನಾನು ಆ ರೀತಿ ಹೇಳಿದ್ದಲ್ಲ ಅನ್ನೋದು ಕೂಡ ಮೆನ್ಷನ್ ಮಾಡಿದ್ದಾರೆ, ಕಾರ್ತಿಕ್ ಜೊತೆ ಹೇಳಿದ್ದೀನಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ, ಓಕೆನಾ?
ಅಂತ ಅಲ್ಲೇ ಹೇಳಿದ. ಬಟ್ ಮೈಕಲ್ ಅವರು ಅದನ್ನ ತಗೊಳಲ್ಲ, ಅದನ್ನ ಬೈ
ಮೈಕಲ್ ಅದನ್ನು ಅರ್ಥನೂ ಮಾಡ್ಕೊಂಡಿಲ್ಲ, ಅದನ್ನು ತಗೊಂಡು ಇಲ್ಲ, ಅದನ್ನು ಅಗ್ರಿ ಕೂಡ ಮಾಡಿಲ್ಲ ಮೈಕಲ್, ಓಕೆನಾ?
ಮಾಡಲ್ಲ, ಅವರು ತಲೆಯಲ್ಲಿ ಹಂಗೆ ಇಟ್ಕೊಂಡಿದ್ದಾರೆ.
ಅಂದ್ರೆ ಮೈಕಲಿ ಕಾರ್ತಿಕ್ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ.
ಕಾರ್ತಿಕ್ ಮೇಲೆ ರೆಸ್ಪೆಕ್ಟ್ ಇದೆ ಅಂತ ಅಲ್ಲ, ಅವರಿಗೆ ಕಾರ್ತಿಕ್ ಮೇಲೆ ರೆಸ್ಪೆಕ್ಟ್ ಇದೆ ಅಂತಲ್ಲ, ಅವ್ರು ಯಾರೇ ಆಗ್ಲಿ ಕಾರ್ತಿಕ್ ಜಾಗದಲ್ಲಿ ಯಾರೇ ಇದ್ರು, ನಾನಿದ್ರು ಪ್ರತಾಪ್ ಇದ್ರು, ಒಬ್ರು ಒಂದು ಹುಡುಗಿ ಇನ್ನೊಂದು ಹುಡುಗಂಗೆ ಒಂದು ಶೋ ಅಲ್ಲಿ ಆ ತರ ಒಂದು ಇದ್ ಮಾಡಿದ್ರೆ ಅವನ ಕರಿಯರ್ ಡ್ಯಾಮೇಜ್ ಆಗತ್ತೆ.
ಇದು ಖಂಡಿತವಾಗ್ಲೂ ಹೌದು. ಸಂಗೀತ ಅವರು ಇದೇ ರೀತಿ ಹೇಳಿ, ಅಂದರೆ ಅವ್ರು ಅಂದ್ಕೊಂಡು ಹಾಗೆ ಹೇಳಿ ಏನೋ ಬೇರೆ ಮಾಡಿದಾಗ ಏನಾಗುತ್ತೆ ಅಂದರೆ, ಈಗ ಕಾರ್ತಿಕ್ ತುಂಬ ಒಳ್ಳೆ ವ್ಯಕ್ತಿ ಅನ್ನೋ ರೀತಿ ನಾವು ಅಂದ್ಕೊಂಡಿದ್ದೀವಿ, because ಆ ವ್ಯಕ್ತಿ ಇರೋದೇ ಹಾಗೆ, ಅವ್ರು ರೆಸ್ಪೆಕ್ಟ್ ಮಾಡೋದು ಗೊತ್ತಾಗುತ್ತೆ ನಮಗೆ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಅದರಲ್ಲಿ ಬ್ಯಾಡ್ ಟಚ್ ಗುಡ್ ಟಚ್ ಅನ್ನೋದು ನಿಮಗೂ ಕೂಡ ಗೊತ್ತಿರುತ್ತೆ. ಆ್ಯಂಡ್ ಕಾರ್ತಿಕ್ ಆ ರೀತಿ ವ್ಯಕ್ತಿ ಅಲ್ಲ, ಓಕೆನಾ? ಅವ್ರು ಎಲ್ಲರ ರೀತಿಯೂ ಅಷ್ಟೇ ಫ್ರೆಂಡ್ಲಿ ಆಗಿರ್ತಾರೆ, ಅವರು ಒಳ್ಳೆ ರೀತಿಯೇ ಇರ್ತಾರೆ, ಓಕೆನಾ? ಅದೇ ರೀತಿ ಒಂದು ಹೆಣ್ಣಿಗೆ ತನಗೆ ಫೀಲ್ ಆಯಿತು ಅಂದರೆ, ಅದು ಬ್ಯಾಡ್ ಟಚ್ ಅನ್ನೋ ಫೀಲ್ ಆಯಿತು ಅಂದರೆ ಅದನ್ನು ಒಂದು ಹುಡುಗನ ಹತ್ರ ಕ್ಲಿಯರ್ ಮಾಡ್ಕೊಳ್ಳೋದ್ರ ಅರ್ಥ ಇರುತ್ತೆ. ಅದರಲ್ಲೂ ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಅಂದರೆ ಅವ್ರ ಹತ್ರ ಕ್ಲಿಯರ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಓಕೆನಾ? ಅಂದರೆ ಹಂಗೆ ಅನಿಸಿದೆ ಅಂದಾಗ ಅದನ್ನು ಹೇಳ್ಕೊಳ್ಳೋದು ಇನ್ನೂ ಬೆಟರ್. ಫಾರ್ ಎಕ್ಸಾಂಪಲ್, ಸಂಗೀತ ಅಕಸ್ಮಾತು ಕಾರ್ತಿಕ್ ಆ ಥರ ಫೀಲ್ ಆಗ್ತಿದೆ ಅಂತ ಅಂದ್ಕೊಂಡು ಅವ್ರು ದೂರ ಮಾಡಿದರೆ ಅಥವಾ ಅವ್ರನ್ನ ನೆಗೆಟಿವ್ ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಆ ಥರ ಏನೋ ನೆಗೆಟಿವ್ ಅಂದ್ಕೊಂಡಿದ್ರೆ ಅದು ಬೇರೆ ಥರ ಆಗ್ತಿತ್ತು, ಓಕೆನಾ? ಅದರ ಬದಲು ಕಾರ್ತಿಕ್ ಅದರ ಹೇಳಿ ಅದನ್ನು ಕ್ಲಿಯರ್ ಮಾಡ್ಕೊಂಡು ಹಿಂಗಲ್ಲ ಹಿಂಗೆ ಅಂತ ಹೇಳಿದರೆ ಅದು ಇನ್ನೂ ಬೆಸ್ಟ್ ಆಗುತ್ತೆ. ಬಟ್ ಇಲ್ಲಿ ಹೇಳೋ ಪ್ರಕಾರ ಸಂಗೀತ ಅವರು ಈಗ ಇವರು ಹೇಳಿರೋ ಸ್ಟೇಟ್ಮೆಂಟ್ ಪ್ರಕಾರ ನಾನು ಆ ಥರ ಹೇಳಿಲ್ಲ. ಆ್ಯಂಡ್ ಏನು ಹೇಳಿದ್ದೆ ಅದನ್ನು ನಾನು ಕಾರ್ತಿಕ್ ಹತ್ರ ಆಲ್ರೆಡಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅನ್ನುವಂಥದ್ದು ಸಂಗೀತ ಹೇಳ್ತಿರುವಂಥದ್ದು. ಅರ್ಥ ಆಗ್ತಿದೆಯಾ?
ಅವರಿಬ್ರು ಫ್ರೆಂಡ್ಸ್ ಆಗಿದ್ದವರು, ಒಂದ್ ಫ್ರೆಂಡ್ಸ್ ಆಗಿದ್ದವ್ರಿಗೆ ಆ ತರ ಹೇಳೋದಾದ್ರೆ ಯಾರಿಗೂ ಏನು ಹೇಳ್ಬೋದು ಅಂತ ಒಂದು ತಲೆಯಲ್ಲಿ ಬಂದಿತ್ತು. ಅವ್ರ ಬಗ್ಗೆ ರೆಸ್ಪೆಕ್ಟ್ ಅಂತ ಅಲ್ಲ.
ಸೊ ಇದು ಮೈಕಲ್ ಬಗ್ಗೆ ಹೇಳ್ತಿರೋದು, ಓವರಾಲ್ ಆಗಿ ಮೈಕಲ್ ಬಗ್ಗೆನೇ ಹೇಳ್ತಿರೋದು ಇದು, ಅರ್ಥ ಮಾಡ್ಕೊಳ್ಳಿ ಓಕೆನಾ. ಸೊ ಮೈಕಲ್ ಅವ್ರದ್ದು ವಿಷಯ ಮೇನ್ ಆಗಿರುವಂಥದ್ದು ಇಲ್ಲಿ.
ನನ್ನ ಪ್ರಕಾರ, ನಾನು ನೋಡಿದ ಪ್ರಕಾರ. ಸೊ ಇದು ಎಲ್ಲ ನೆಗೆಟಿವ್ಸ್, ವೆರಿ ಹೈ ನೆಗೆಟಿವ್ಸ್ ಬರ್ತಾ ಇತ್ತು ಅವರಿಗೆ. ಆಮೇಲೆ ಅವರು ಏನು ಮಾಡಕ್ ಹೋಗ್ತಾರೆ ಅಲ್ಲೆಲ್ಲ ಈ ತರ ಆಕ್ಟಿವಿಟೀಸ್ ಅಲ್ಲೂ ಈ ತರ ಇವರು ರೆಸ್ಪಾನ್ಸ್ ನೆಗೆಟಿವ್ಸ್ ಬಂದಾಗ ಅದು ಜಾಸ್ತಿ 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 ಡೆವಲಪ್ ಆಗಿ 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 ಮೈಕಲ್ ಹೊರಗಡೆ ಅದು ನೀವು ನೋಡಿದ್ರಲ್ಲ ನಮ್ಮ
ಸೊ ಇಲ್ಲಿ ಮೇನಾಗಿ ಎಕ್ಸ್ಪ್ಲೈನ್ ಮಾಡ್ತಿರೋದು ಮೈಕಲ್ ಮತ್ತು ಸಂಗೀತ ಅವ್ರ ಬಗ್ಗೆ ಓಕೆನಾ, ಕಾರ್ತಿಕ್ ಬಗ್ಗೆ ಅಲ್ಲ.
ಮಾಲಕರ ಟಾಸ್ಕ್ ಅಲ್ಲಿ ಅವರಿಗೆ ಕಂಪ್ಲೀಟ್ ಇದಾಗ ಹೋಗ್ಬಿಟ್ರು ಅವ್ರು ಮೈಕಲ್. ಯಾಕಂದ್ರೆ ಅವರು ಕೊಟ್ಟಿದ್ದು ದುಡ್ಡು, ಅವ್ರಿಗೆ ಕೊಟ್ಟಂತ ಎಕ್ಸ್ಪ್ಲನೇಷನ್ಸ್ ಅದು ಇದು ಲಾಸ್ಟ್ it ಅಂತಾನೆ ಹೇಳ್ಬೋದು. ಮೈಕಲ್ ಕಂಪ್ಲೀಟ್ಲಿ ಲಾಸ್ಟ್ ಆಗ್ಬಿಟ್ರು.
ಸೊ ಇರೋದು ವಿಷಯ ಇಷ್ಟು ಓಕೆನಾ. ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರ ಪೋರ್ಟ್ರೇ ಆಗ್ತಿದೆ ಅಂದರೆ, ಸಂಗೀತ ಅವ್ರು ಈ ಥರ ಸ್ಟೇಟ್ಮೆಂಟ್ ಕೊಟ್ಟರು, ಅದಕ್ಕೆ ಕಾರ್ತಿಕ್ ಅವ್ರು ದೂರ ಆದರು ಅನ್ನೋದು ಸ್ಟೇಟ್ಮೆಂಟ್ ಬರ್ತಿದೆ. ಬಟ್ ಆ್ಯಕ್ಚುಲಿ ಅದು ಟ್ರೂ ಅಲ್ಲ ಓಕೆನಾ. ವಿಷಯ ಇರೋದಿಷ್ಟು, ಅದನ್ನು ಫುಲ್ ಕಂಪ್ಲೀಟ್ ಆಗಿದಾಗ ಅಟ್ಲೀಸ್ಟ್ ನೋಡೋ ಜನ ತಪ್ಪು ಯಾವುದು ಸರಿ ಅಂತ ಡಿಸೈಡ್ ಮಾಡ್ಕೋತಾರೆ. ಅಕಸ್ಮಾತ್ ಇದು ಬೇರೆ ಥರ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಕಾರ್ತಿಕ್ಗೆ ಅದನ್ನು ಬೇರೆ ಥರ ತೊಗೊಂಡಿರೋ ಅವ್ರು ಆ್ಯಕ್ಚುಲಿ ಅವ್ರಿಗೆ ಸೆಲ್ಫ್ ರೆಸ್ಪೆಕ್ಟ್ ತುಂಬ ಇದೆ ಆ್ಯಂಡ್ ಯಾರು ಕಟ್ಕೊಂಡು ಏನೋ ಆಗಬೇಕಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಬಟ್ ಅಲ್ಲಿ ಸಂಗೀತ ಹೇಳಿರೋದು ಬೇರೆ, ಕಾರ್ತಿಕ್ ಅರ್ಥ ಕೂಡ ಮಾಡ್ತಿದ್ದಾರೆ ಏನು ಏನು ಕತೆ ಅಂತ, ಏನಾಗಿತ್ತು, ಏನಕ್ಕೆ ಆ ಮಾತು ಯೂಸ್ ಮಾಡಿದ್ದೀನಿ ಅನ್ನೋದು ಕೂಡ, ಅಂದರೆ ಈ ರೀತಿ ಹೇಳಿಲ್ಲ ಬೇರೆ ರೀತಿ ಹೇಳಿದ್ದೀನಿ ಅನ್ನೋದು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಅದು ಅವರಿಬ್ಬರ ಮಧ್ಯೆ ಕೂಡ ಸಾಲ್ವ್ ಆಗಿದೆ. ಬಟ್ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿರೋದು Michael of Michael point of view ಅಲ್ಲಿ ಅವ್ರು ಹೆಂಗೆ ಅನ್ಕೊಂಡಿರ್ತಾರೆ ಏನು ಕತೆ ಅನ್ನೋಂಥದ್ದು. ಸೊ ನಿಮಗೂ ಗೊತ್ತಿದೆ ಮೈಕಲ್ ಯಾವ ರೀತಿ ಅರ್ಥ ಮಾಡ್ಕೋತಾರೆ, ಏನು ಕತೆ ಏನು ಅಂತ ಎಲ್ಲ ನಿಮ್ಗೆ ಅರ್ಥ ಆಗಿದೆ. ಸೊ ಇದೆಲ್ಲ ಇರುವಂಥ ವಿಷಯ. ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ನೆಗೆಟಿವ್ ಆಗಿ ಹೋಗ್ತಿರೋವಂಥದ್ದು. ಲೈಕ್ ನಾನು ಅನ್ನೋದೇನು ಗೊತ್ತಾ, ಇದೇ ಸ್ಪರ್ಧಿ ಅಂತಲ್ಲ, ಬೇರೆ ಸ್ಪರ್ಧಿಗಳ ಬಗ್ಗೆನೂ ಅಷ್ಟೇ ಒಂದ್ಸಲ ಯೋಚನೆ ಮಾಡಿ. ಇರೋ ವಿಷಯ ಏನೋ ಅಕಸ್ಮಾತ್ ಸಂಗೀತ ತುಂಬ ಕ್ಲಿಯರಾಗಿ ಕಾರ್ತಿಕ್ಗೆ ನೀನು ಮುಟ್ಟುವಂಥ ಅಥವಾ ನೀನು ಟಚ್ ಮಾಡುವಂಥ ಏನು ಟಚ್ ಇದೆ ಅದು ಬ್ಯಾಡ್ ಟಚ್ ಇದೆ, ಚೆನ್ನಾಗಿಲ್ಲ ಹಾಗೆ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ರು ಅಂದಿದ್ರೆ ಅದು ರಾಂಗ್ ಆಗ್ತಿತ್ತು. ಬಟ್ ಅವ್ರು ಹೇಳುವ ಪ್ರಕಾರ, ಈ ವಿಡಿಯೋದಲ್ಲಿರೋ ಪ್ರಕಾರ ಸಂಗೀತ ಆ ರೀತಿ ಹೇಳಿಲ್ಲ. ಆ್ಯಂಡ್ ಕಾರ್ತಿಕ್ ಕೂಡ ಅರ್ಥ ಮಾಡಿಸಿದ್ದಾರೆ. ಆ್ಯಂಡ್ ಕಾರ್ತಿಕ್ಗೆ ಯಾವುದನ್ನು ಅಂದರೆ ಏನು ಎಕ್ಸಾಕ್ಟಾಗಿ ಆಗಿತ್ತು, ನಾನು ಏನಕ್ಕೆ ಬೇರೆ ಹೇಳಿದ್ದೀನಿ ಅನ್ನೋದು ಕೂಡ ಎಕ್ಸ್ಪ್ಲೇನ್ ಮಾಡಿ ಅವರಿಬ್ಬರ ಮಧ್ಯೆ ಆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಆದರೆ ಇಲ್ಲಿ ಬೇರೆ ಪ್ರಾಬ್ಲಮ್ನೇ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಬಟ್ ಅರ್ಥ ಇದೆ. ಈಗ ಫಾರ್ ಎಕ್ಸಾಂಪಲ್ ಈಗ ಕಾರ್ತಿಕ್ ಅವ್ರ ಫ್ಯಾನ್ಸ್ಗಳಿಗಾಗ್ಬೋದು, ಬೇರೆ ಫ್ಯಾನ್ಸ್ಗಳಿಗಾಗ್ಬೋದು, ಅದು ಅನ್ಸುತ್ತೆ ವುಮೆನ್ ಕಾರ್ಡ್ನ ಪ್ಲೇ ಮಾಡ್ತಾರೆ ಹಾಗೆ ಅನ್ನೋಂತೆಲ್ಲ ಒಂದು ಸ್ಟೇಟ್ಮೆಂಟ್ ಇರೋ ಅಥವಾ ಮನಸ್ಸಲ್ಲಿ ಇಟ್ಕೊಂಡಿರೋರಿಗೆ ಇದೆಲ್ಲ ಬರೋದು ಸಹಜ, ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಆದರೆ ವಿಷಯನ ಕಂಪ್ಲೀಟ್ ನೋಡಿ ಅರ್ಥ ಮಾಡ್ಕೊಂಡು ಆಮೇಲೆ ಜಡ್ಜ್ ಮಾಡಿ ವ್ಯಕ್ತಿನ. ಯಾಕೆಂದರೆ ಇದೇ ರೀತಿ ನಮ್ಮ ಕ್ಲೋಸ್ ಇರೋ ಅಥವಾ ನಮ್ಮ ಸ್ಪರ್ಧೆ ಬಗ್ಗೆ ಆದಾಗ ಕೂಡ ನಾವು ಸ್ವಲ್ಪ ಏನು ಮಾಡ್ತೀವಿ, ಯೋಚನೆ ಮಾಡ್ತೀವಿ. ಇಲ್ಲ ಅಂದರೆ ಡೈರೆಕ್ಟ್ ಒಬ್ಬರ ಮೇಲೆ ಒಬ್ಬರು ನೆಗೆಟಿವ್ ಹಾಕೊಂಡು ಹೋಗ್ತಿರ್ತೀವಿ. ಸೊ I think ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ, because ಇದು ಸ್ವಲ್ಪ ಸೆನ್ಸಿಟಿವ್ ವಿಷಯ ಥರನೇ ಇದೆ. ಬಟ್ ಏನಪ್ಪ ಅಂದರೆ ವಿಷಯ ವಿಷಯ ಇರೋದು ಹೀಗೆ, ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಪೋರ್ಟ್ರೇ ಆಗ್ತಿರುವಂಥ ರೀತಿ ಬೇರೆ. ಸೊ ನಿಮಗೆ ಯಾವುದನ್ನು ಶೇರ್ ಮಾಡಬೇಕು, ಯಾವ್ದು ಸರಿ ಅಂತ ಅನ್ಸುತ್ತೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಬಟ್ ಯಾವುದನ್ನೇ ಶೇರ್ ಮಾಡಬೇಕಾದ್ರೆ ಅಥವಾ ಸ್ಪ್ರೆಡ್ ಮಾಡಬೇಕಾದ್ರೆ ಒಂದ್ಸಲ ಯೋಚನೆ ಮಾಡಿ, ಅದು ಎಷ್ಟು ಮಟ್ಟಿಗೆ ಸತ್ಯ ಇದೆ, ನಮ್ಗೆ ಹೋಲ್ ಸ್ಟೋರಿ ತೋರಿಸಿದಾರಲ್ಲಿ ಏನು ಕತೆ, ನಮ್ಗೆ ಯಾವ ರೀತಿ ಅದನ್ನು ಪೋರ್ಟ್ರೇಟ್ ಮಾಡ್ತಿದ್ದಾರೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಸ್ಪರ್ಧೆ ಮೇಲೆ ಯಾವುದೇ ಹೇಟ್ಗಳು ಬೇಡ, ಎಲ್ಲರೂ ಚೆನ್ನಾಗಿರ್ತಾರೆ, ಚೆನ್ನಾಗಿರ್ಬೇಕು ಅನ್ನೋದು ಕೂಡ ನಮ್ಮ ಆಸೆ. ಸೊ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಒಂದು ಪೋಸ್ಟ್ ಹಾಕಿ ಅಥವಾ ನೆಗೆಟಿವ್ ಸ್ಪ್ರೆಡ್ ಮಾಡಿ, because ತಪ್ಪಿದೆ, ಓಕೆನಾ? ವಿಷಯ ಇರೋದು ಬೇರೆ, ನೀವು ಹೇಳ್ತಿರೋದು ಬೇರೆ, ಅಲ್ಲಿ ಆಗ್ತಿರೋದು ಬೇರೆ, ಅಲ್ಲಿ ಆಗಿರೋದು ಕೂಡ ಬೇರೆ. ಯೋಚನೆ ಮಾಡಿ, ಓಕೆನಾ? ಸೊ ಇದೊಂದು ನನ್ನ ರಿಕ್ವೆಸ್ಟ್ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.